ಒಂದು ಒಂದು ಬದಲಾವಣೆ ಇರಲಿ ಅಂತ ನಾವೇನು ಮಾಡಿದ್ದೀವಿ, ಒಂದು ನಾಲ್ಕೈದು ಪ್ರಶ್ನೆಗಳನ್ನು ನಿಮಗೆ ಕೇಳ್ತೀನಿ.
ಓ ಹೋ ಹೋ,
ಇದು ಭಾಳ ಕ ಕಷ್ಟ, ಇದು ಪ್ರಶ್ನೆ ಕೇಳೋರಿಗೆ ಪ್ರಶ್ನೆ ಕೇಳೋದು.
ಅಲ್ಲ, ಥಟ್ಟಂತ ಹೇಳಿಸ್ತೀನಿ ನಾನು, ಥಟ್ಟಂತ ಹೇಳಲ್ಲ.
ಸರಿ, ಇಲ್ಲ ಇಲ್ಲ ಈಗ
ಹಾಗಾಗಿ ನೀವು ಕೇಳೋ ಪ್ರಶ್ನೆಗಳಿಗೆ ಉತ್ತರ ನನಗೆ ಗೊತ್ತಿಲ್ಲದೆ ಇರ್ಬೋದು.
ಇಲ್ಲ, ರೋಲ್ ರಿವರ್ಸಲ್ ಆಗಿ ಆಗಿದೆ. ಈಗ ನಾನು ಕೇಳ್ತೇನೆ, ನೀವು ಥಟ್ ಅಂತ ಹೇಳ್ತೀರಿ, ಮತ್ತು ಹೇಳೇ ಹೇಳ್ತೀರಿ ಅಂತ ಒಂದು ಕಾನ್ಫಿಡೆನ್ಸ್ ಕೂಡ ನನಗಿದೆ. ಯಾಕೆಂದರೆ ಅಷ್ಟೊಂದು ಮಾಹಿತಿ ತಮ್ಮಲ್ಲಿ. ಬಟ್ ನನ್ನ ಪ್ರಶ್ನೆಗಳೆಲ್ಲ ಭಾಳ ಸರಳವಾಗಿರುವಂಥ ಪ್ರಶ್ನೆಗಳು. ನಾವು ಕೂಡ ಇಲ್ಲಿ ನಿಮಗೆ ನಿಮ್ಮ ಸರಿ ಉತ್ತರಕ್ಕೆ ಒಂದು ಒಳ್ಳೆಯ ಪುಸ್ತಕವನ್ನು ಕೂಡ ಕೊಡ್ತೀವಿ.
ಓ ಹೋ ಹೋ ಹೋ, ಹಾಗಿದ್ದ ಮೇಲೆ ಪ್ರಯತ್ನಿಸ್ತಾನೆ.
ಖಂಡಿತ ಸರ್. ಎರಡು ಅಲ್ಲಿ ನೀವು ನಾಲ್ಕು ಆಪ್ಷನ್ ಏನೋ ಕೊಡ್ತೀರಿ, ನಾವಿಲ್ಲಿ ಕೊಡೋದು ಎರಡೇ ಆಪ್ಷನ್ನು.
ಓಕೆ, ಆಗಲಿ ಆಗಲಿ.
ಹಾಗಾಗಿ ಸ್ವಲ್ಪ ಈಸಿ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಸರ್, ಮೊದಲ ಪ್ರಶ್ನೆ, ರಾಶಿಯವ್ರ ಬಗ್ಗೆ ತಮಗೆ ಗೊತ್ತಿದೆ, ವೈದ್ಯರಾಗಿದ್ದವರು. ಅವರು ಹಾಸ್ಯ ಪ್ರಧಾನವಾಗಿರುವಂಥ ಒಂದು ಪತ್ರಿಕೆಯನ್ನು ತರ್ತಾಯಿದ್ರು. ಆ ಪತ್ರಿಕೆ ಯಾವುದು? ಉತ್ತರ ಗೊತ್ತಿದೆ ನಿಮಗೆ, ನಾನು ಆಪ್ಷನ್ಸನ್ನು ಕೊಟ್ಬಿಡ್ತೀನಿ. ಒಂದು ಕೊರವಂಜಿ, ಇನ್ನೊಂದು ಅಪರಂಜಿ.
ಪಂಚ್ ಅಂತ ಒಂದು ಪತ್ರಿಕೆ ಇಂಗ್ಲೀಷಲ್ಲಿ ಬರ್ತಾಯಿತ್ತು. ರಾಶಿಯವರು ಓದ್ತಾ ಇದ್ದಂಥ ಕಾಲೇಜಲ್ಲಿ ತರಿಸ್ತಾ ಇದ್ದರು ಪಂಚ್ ಪತ್ರಿಕೆಯನ್ನು. ಕೊನೆಗೆ ಪ್ರಿನ್ಸಿಪಾಲ್ ರಾಲೋ ಸಾಹೇಬರು ಅವುಗಳನ್ನೆಲ್ಲ ಹರಾಜು ಹಾಕ್ಲಿಕ್ಕೆ ಹೋಗ್ತಾರೆ. ಹಳೆದಲ್ಲಿ ಇಟ್ಕೊಂಡು ಏನು ಮಾಡೋದು, ಹರಾಜಿಗೆ ಇಷ್ಟು ಹಣ ಕೊಟ್ಟು ನಾನು ಕೊಂಡ್ಕೋತೇನೆ ಅಂತ ನೀವು ಬಿಡ್ ಮಾಡಬೇಕು. ಅದಕ್ಕೆ ಇವರು ಇಷ್ಟು ಹಣ ಕೊಡ್ತೇನೆ ನಾನು, ಆ ಹಳೆ ಪತ್ರಿಕೆಗಳೆಲ್ಲ ಕೊಡಿ ಅಂತ ಕೇಳಿದಾಗ ಇನ್ನೊಬ್ಬರು ಯಾರೋ ಇವರಿಗಿಂತಲೂ ಹೆಚ್ಚಿನ ಹಣ ಕೊಟ್ಟು ಅದನ್ನು ಕೊಂಡ್ಕೊಂಡ್ಬಿಡ್ತಾರೆ. ಆಗ ಇವರಿಗೆ ಎಲ್ಲಿಲ್ಲದ ನಿರಾಸೆ, ಅಯ್ಯೋ ಹೀಗಾಗೋಯ್ತಲ್ಲ ಅಂತ. ಆಮೇಲೆ ಕರೆ ಕಳಿಸ್ತಾರೆ ರಾಲೋ ಸಾಹೇಬರು. ಅಲ್ಲಿಗೆ ಹೋದಾಗ ಕೇಳ್ತಾರೆ, ಏನು ನೀನು ಏನು ಓದ್ತಾ ಇದೀಯಾ, ಯಾಕೆ ಆಸಕ್ತಿ, ಯಾಕೆ ಪಂಚಿಷ್ಟ, ಹೀಗೆಲ್ಲ ಕೇಳಿಬಿಟ್ಟು ಅವರು ಹೆಚ್ಚುವರಿ ದುಡ್ಡು ಕೊಟ್ಟು ಕೊಂಡ್ಕೊಂಡಿರ್ತಾರೆ. ಅಷ್ಟೂ ಪಂಚಪತ್ರಿಕೆಗಳನ್ನು ಕೊಟ್ಬಿಡ್ತಾರೆ ರಾಶಿಯವರಿಗೆ. ರಾಶಿಯವರಿಗೆ ತುಂಬ ಸಂತೋಷ ಆಗುತ್ತೆ, ಹೇಳ್ಕೊಳ್ಳೋಕ್ಕಾಗದೇ ಇರುವಂಥ ಸಂತೋಷ ಅದು. ಆ ಪಂಚಪತ್ರಿಕೆಯಲ್ಲಿ ಬರ್ತಾ ಇದ್ದಂಥ ಲೇಖನಗಳನ್ನು ಒಂದು ಮಾದರಿಯನ್ನಾಗಿಟ್ಕೊಂಡು ಕನ್ನಡದಲ್ಲಿ ಬರೆಯೋಕ್ಕೆ ಶುರು ಮಾಡ್ತಾರೆ. ಕೊರವಂಜಿ ಅನ್ನೋ ಹೆಸರನ್ನು ಕೊಡ್ತಾರೆ.
ಕೊರವಂಜಿ.
ಆ ಕೊರವಂಜಿಯನ್ನು ಉಳಿಸ್ಕೊಳ್ಳೋ ಭಾಗ್ಯ ಕನ್ನಡಿಗರಿಗೆ ಇಲ್ಲ. ಹಾಗಾಗಿ ಸುಮಾರು ಇಪ್ಪತ್ತೈದು ವರ್ಷಗಳೇನೋ ನಡೆಸ್ತಾರವರು. ನಿಲ್ಲಿಸಬೇಕಾದಂಥ ಕ್ಷಣ ಬರುತ್ತೆ. ಕೊರವಂಜಿಯನ್ನು ಕಾಡಿಗೆ ಕಳಿಸ್ತಾ ಇದ್ದೇನೆ ಅಂತ ಕಣ್ಣೀರು ಹರಿಸ್ತಾ ಕೊನೆ ಸಂಚಿಕೆ ತರ್ತಾರೆ. ಆದರೆ ಅವರ ಮಗ ಶಿವಕುಮಾರಿಗೆ ಆ ತಂದೆ ನಿಲ್ಲಿಸಿದ್ದು ಅವರಿಗೆ ನೋವಾಗುತ್ತೆ ತುಂಬ. ಹಾಗಾಗಿ ಕೊರವಂಜಿಯ ಮಗಳನ್ನು ಕರೆಸ್ತೇನೆ ನಾನು ಅಂತ ಹೇಳಿ ಆ ಕೊರವಂಜಿಯ ಮಗಳಿಗೆ ಅಪರಂಜಿ ಅಂತ ನಾಮಕರಣ ಮಾಡಿ ಇವತ್ತಿಗೂ ಅದು ಬರ್ತಾಯಿದೆ ಪತ್ರಿಕೆ. ನಮ್ಮ ಕನ್ನಡಿಗರು ಮನಸ್ಸು ಮಾಡಿ ಈ ಪತ್ರಿಕೆ ನಾಡಿನ ಎಲ್ಲ ಕಡೆ ಸಿಗೋ ಹಾಗೆ ಮಾಡಬೇಕು. ಹಾಸ್ಯ ಪ್ರಧಾನ ಪತ್ರಿಕೆ. ಹಾಗಾಗಿ ಇಂತಹ ಪತ್ರಿಕೆಯನ್ನು ತಾವು ಕೊಂಡ್ಕೋಬೇಕು, ಚಂದಾದಾರರಾಗಬೇಕು ಅಂತ ಈ ಮೂಲಕ ಪ್ರಾರ್ಥಿಸ್ತಾ ಇದ್ದೇನೆ.
ನೋಡಿ ಸರ್, ಇಷ್ಟೆಲ್ಲ ಹಿನ್ನೆಲೆ ಖಂಡಿತ ಸುಮಾರು ಜನಕ್ಕೆ ಇದು ಗೊತ್ತಿಲ್ಲದೆ ಇರುವಂಥ ವಿಚಾರ ಸರ್. ಇದು ಕೊರವಂಜಿ ಅಂಥೇಳಿ ಕರೆ ಸರಿಯಾದ ಉತ್ತರ ಕೊಟ್ಟಿದ್ದೀರಿ. ಮನೋರಂಜನ್ ವ್ಯಾಪಾರಿ ಅಂತ ಬಹುಶಃ ತಾವು ಹೆಸರು ಕೇಳಿದ್ರೆ ಎಲ್ಲೋ ಗೊತ್ತಿಲ್ಲ, ವೆಸ್ಟ್ ಬೆಂಗಾಲ್ನಲ್ಲಿ ಒಬ್ಬರು ರೈಟರ್ ಅವರು ಈಗ, and also a sitting M L A ಇವತ್ತವರು. ಅವರ ಬದುಕು ಬಹಳ ವಿಚಿತ್ರವಾದಂಥ ಒಂದು ಬದುಕು. ಅವರ ಒಂದು ಆಟೋಬಯೋಗ್ರಫಿ ಕೂಡ ಇದೆ. ಆ ಆಟೋಬಯೋಗ್ರಫಿನ ಕನ್ನಡಕ್ಕೆ ಇಂಗ್ಲೀಷಲ್ಲಿರುವಂಥದ್ದು ಇಂಟರಾಗೇಟಿಂಗ್ ಮೈ ಚಾಂಡಾಲ ಲೈಫ್ ಅನ್ನುವಂಥದ್ದು ಮನೋರಂಜನ್ ವ್ಯಾಪಾರಿ ಅವರದ್ದು. ಚಾಂಡಾಲನೊಬ್ಬನ ಆತ್ಮವಿಮರ್ಶೆ ಅಂತ ಅದನ್ನು ನಾನು ಕನ್ನಡಕ್ಕೆ ತಂದಿದ್ದೀನಿ. ಓದುಗರು ಬಹಳ ಚೆನ್ನಾಗಿ ಇದನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಈ ಒಂದು ಸರಿಯಾದ ಉತ್ತರ ಕೊಟ್ಟಿದ್ದಕ್ಕೋಸ್ಕರ ಈ ಪುಸ್ತಕವನ್ನು ನಾನು ತಮಗೆ ಬಹುಮಾನವಾಗಿ ನೀಡ್ತಾ ಇದ್ದೇನೆ. ದಯವಿಟ್ಟು ಸ್ವೀಕರಿಸಬೇಕು ಸರ್.
ಚಾಂಡಾಳನೊಬ್ಬನ ಆತ್ಮವಿಮರ್ಶೆ, ದಲಿತನೊಬ್ಬನ ಆತ್ಮಕಥನ ಡಾಕ್ಟರ್ ಎಚ್ ಎಸ್ ನಾಗಭೂಷಣ್ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಬಹಳ ಸಂತೋಷ ಸರ್, ಓದ್ತೇನೆ.
ಖಂಡಿತ ಸರ್, ಓದಿ.
ಬಹಳ ವಿಭಿನ್ನವಾದ ಪುಸ್ತಕ.
ಹೌದು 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 ಸರ್. ಸರಿ, ಇನ್ನೊಂದು ಶಿವಾಜಿ ಬಗ್ಗೆ ನಾವೆಲ್ಲ ಕೇಳಿದ್ದೇವೆ. ಶಿವಾಜಿ ತಂದೆ ಮರಣ ಹೊಂದಿದ್ದು ಜಾಗನೂ ನಮಗೆ ಗೊತ್ತಿದೆ, ಇಲ್ಲೇ ಸಮೀಪದ ಹೊದಿಗೆರೆ, ಚನ್ನಗಿರಿ ಹತ್ರ
ಹೋದಿಗ್ಗೆರೆ ನಮ್ಮ H S Venkatesh ಮೂರ್ತಿ ಅವರ
ಹೊದಿಗೆರೆ, H S Venkatesh ಮೂರ್ತಿಗಳ ಊರು ಕೂಡ ಅದು, ಅದು ಅವರ ಸ್ವಂತ ಊರು ಕೂಡ ಅದು.
ಹುಟ್ಟಿದ ಸ್ಥಳ.
ಶಿವಾಜಿಯ ಮಗ ರಾಜಾರಾಮ, ಅವನಿಗೆ ಆಶ್ರಯ ನೀಡಿದಂಥ ಕನ್ನಡದ ರಾಣಿ ಯಾರು? ಬೆಳವಡಿ ಮಲ್ಲಮ್ಮ ಮತ್ತು ಇನ್ನೊಬ್ಬರು ಕೆಳದಿ ಚೆನ್ನಮ್ಮ. ಇವೆರಡು ಉತ್ತರಗಳು.
ಬೆಳವಡಿ ಮಲ್ಲಮ್ಮ ಶಿವಾಜಿಯನ್ನು ಸೋಲಿಸ್ತಾಳೆ, ಕೆಳದಿ ಚೆನ್ನಮ್ಮ ಔರಂಗಜೇಬನನ್ನು ಸೋಲಿಸ್ತಾಳೆ. ಈ ಇಬ್ಬರು ರಾಣಿಯರ ಬದುಕು ಇದೆಯಲ್ಲ, ಅದ್ಭುತವಾದದ್ದು. ಇವರ ನಂತರ ಇನ್ನೂ ಇಬ್ಬರು ರಾಣಿ ನಮ್ಮ ಕರ್ನಾಟಕದಲ್ಲಿ ಬರ್ತಾರೆ. ಒಬ್ಬರು ರಾಣಿ ಅಬ್ಬಕ್ಕ, ಇನ್ನೊಬ್ಬರು ಚೆನ್ನಭೈರಾದೇವಿ.
ಚೆನ್ನಭೈರಾದೇವಿ
ಈ ನಾಲ್ಕೂ ಹೆಣ್ಣು ಮಕ್ಕಳ ಬಗ್ಗೆ ಸಮಗ್ರವಾಗಿ ತಿಳಿಬೇಕಾದದ್ದು ಕನ್ನಡಿಗರಾದ ನಮ್ಮ ಕರ್ತವ್ಯ. ಕೆಳದಿ ಚೆನ್ನಮ್ಮ ರಾಜಾರಾಮನಿಗೆ ಆಶ್ರಯವನ್ನು ನೀಡ್ತಾಳೆ.
ಆಶ್ರಯ ಕೊಡ್ತಾಳೆ. ಹೌದು ಸರ್, ಉತ್ತರ ಸರಿಯಾಗಿದೆ. ಈಗ ನಿಮಗೆ ಇನ್ನೊಂದು ಪುಸ್ತಕವನ್ನು ನಾನು ಬಹುಮಾನವಾಗಿ ಕೊಡ್ತಾ ಇದ್ದೇನೆ. ತೀರ್ಥರಾಮ್ ಒಳಲಂಬೆ ಅನ್ನುವಂಥವ್ರು ಬರೆದಿರುವಂಥದ್ದು ವಿಚಾರವಾದ, ವಿಜ್ಞಾನ, ಆಧ್ಯಾತ್ಮ ಮತ್ತು ದೇವರು ಅನ್ನುವಂಥ ಬಹಳ ವಿಶೇಷವಾದ ಒಂದು ಪುಸ್ತಕ ತಮಗೆ ಬಹುಮಾನವಾಗಿ ನೀಡ್ತಾ ಇದ್ದೇನೆ. ದಯವಿಟ್ಟು ಸ್ವೀಕರಿಸಬೇಕು.
ತೀರ್ಥರಾಮ್ ವಳಲಂಬೆ ಅವರು ಮಂಗಳೂರು ಕಡೆ ಇರೋರು. ಇವರು ಈ ರೀತಿಯಾದ ವಿಶೇಷ ವಿಚಾರಗಳನ್ನು ವಿಜ್ಞಾನ ಮತ್ತು ಅಧ್ಯಾತ್ಮ ಎರಡನ್ನೂ ತಗೊಂಡು ಈ ಸರಣಿ ಪುಸ್ತಕಗಳನ್ನು ಬರೆದಿದ್ದಾರೆ. ಒಂದೆರಡು ಪುಸ್ತಕ ನಾನು ನೋಡಿದ್ದೇನೆ. ಈ ಒಂದು ಪುಸ್ತಕ ಕೊಟ್ಟಿದ್ದೀರಿ, ಬಹುಶಃ ಇದು ನನ್ನ ಓದಿನ ಹರಹನ್ನು ಹೆಚ್ಚಿಸಬಹುದು ಅಂತ ಭಾವಿಸ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ಸರ್. ಈಗ ಸರ್ ಇನ್ನೊಂದು, ಇದು ಒಂದು ಗಾದೆ ಥರದ ಒಂದು ಮಾತಿದು, ಕಾಸಿದ್ರೆ ಗೋಕರ್ಣ, ಸೊಕ್ಕು ಇದ್ದರೆ, ಅದಕ್ಕೆ ಎರಡು ಆಪ್ಷನ್ ನಿಮಗೆ ಬೇಕಾ?
ಬೇಡ, ಕೇಳಿದ್ದೇನೆ ಇದನ್ನು. ಇದು ಯಾಣ.
ಯಾಣ.
ಇವತ್ತು ಏನಾಗಿದೆ ಅಂದರೆ, ಯಾಣವನ್ನು ನೋಡಬೇಕು ಅಂದರೆ ಜೀಪು ಯಾಣದ ಬುಡದವರೆಗೂ ಹೋಗುತ್ತೆ, ದೇವಸ್ಥಾನದವರೆಗೂ ಹೋಗುತ್ತೆ. ಆದರೆ ಮೊದಲು ಹಾಗಿರಲಿಲ್ಲ, ನಡ್ಕೊಂಡು ಹೋಗಬೇಕಾಗಿತ್ತು. ಸೊಕ್ಕು ಇದೆಯಾ ನಿನಗೆ, ನಡಿ ನೋಡೋಣ ಯಾಣಕ್ಕೆ ಅಂತ ಹೇಳ್ತಂದರೆ ಅತ್ಯಂತ ಕಡಿದಾದ ಕಠಿಣವಾದ ರಸ್ತೆಯಲ್ಲಿ ಸಾಗೋದು ಒಂದು, ಇನ್ನೊಂದು ಇಂಬುಳದ ಕಾಟ. ಆಮೇಲೆ ಊಟ ತಿಂಡಿ ನೀರು ಇವೆಲ್ಲ ನೀವು ಸರಿಯಾಗಿ ವ್ಯವಸ್ಥೆ ಮಾಡಿಕೊಳ್ಳದೆ ಹೋಯಿತು ಅಂದರೆ ಅಲ್ಲಿ ಏನೂ ಸಿಗೋಲ್ಲ ಅಂಥ ಸ್ಥಿತಿ. ಹಾಗಾಗಿ ಬಹಳ ವ್ಯವಸ್ಥಿತವಾಗಿ ಹೋಗಬೇಕಾಗಿತ್ತು ಯಾಣಕ್ಕೆ. ತುಂಬ ಸುಂದರವಾದ ಸ್ಥಳ, ನೋಡಲೇಬೇಕು ಯಾಣವನ್ನು. ಕಣ್ಣಾರೆ ಕಂಡಾಗ ಮಾತ್ರ ಅದರ ಮಹತ್ವ ನಮಗೆ ಗೊತ್ತಾಗುತ್ತೆ, ಚಿತ್ರಗಳಲ್ಲಿ ನೋಡಿದ್ರೆ ಗೊತ್ತಾಗಲ್ಲ. ಅದು ಕಾರ್ಸ್ಟ್ ಅಂತಕ್ಕಂಥ ಒಂದು ವಿಶೇಷವಾದ ಶಿಲೆಯಿಂದ ರೂಪುಗೊಂಡಿರುವಂಥದ್ದು. ಆ ಥರ ಮತ್ತೊಂದು ಶಿಲಾಸ್ತೋಮ ಹತ್ತಿರದಲ್ಲಿ ಎಲ್ಲೂ ಕಂಡು ಬರೋಲ್ಲ. ವಿಶೇಷವಾದದ್ದು ಅದು, ನಮ್ಮ ಆಸ್ತಿ ಅಂತ ನಾವು ಕಾಪಾಡ್ಕೋಬೇಕು, ಮಕ್ಕಳಿಗೆ ಕಲಿಸ್ಕೊಡ್ಬೇಕು ಯಾಣದ ಬಗ್ಗೆ. ಮುಖ್ಯವಾಗಿ ಅಲ್ಲಿಗೆ ಕರ್ಕೊಂಡು ಹೋಗಿ ಯಾವ ರೀತಿ ಸುಣ್ಣಗಲ್ಲಿನ ವಿಶೇಷ ರೂಪ ಇದು ಅನ್ನೋದನ್ನು ಹೇಳಿಕೊಡ್ತು ಅಂತ ಹೇಳ್ತಂದರೆ ಅವರ ಅರಿವಿನ ಜಗತ್ತು ಹಿಗ್ಗುತ್ತೆ. ಹಾಗಾಗಿ ದಯವಿಟ್ಟು ಯಾಣವನ್ನು ತೋರಿಸಿ ನಿಮ್ಮ ಮಕ್ಕಳಿಗೆ.
ಈ ಪ್ರಶ್ನೆಗೆ ಸರಿ ಉತ್ತರ ಕೊಟ್ಟಿದ್ದೀರಿ ನೀವು. ಇದು ಮಧು ವಯ್ಯನ್ ಅನ್ನುವಂಥ ಒಬ್ಬ ಯುವ ಲೇಖಕ ಬರೆದಿರುವಂಥ ಒಂದು ಕಾದಂಬರಿ ಕನಸೇ ಕಾಡು ಮಲ್ಲಿಗೆ ಅನ್ನುವಂಥದ್ದು. ಭಾಳ ಅದ್ಭುತವಾದ ಭಾಷಾ ಪ್ರಯೋಗ ಇದೆ ಇದರಲ್ಲಿ. ಇದು ಇದ್ರ ಬಗ್ಗೆ ನಮ್ಮ ಈ ಪ್ರಜ್ಞಾ ವೇದಿಕೆಯಲ್ಲೇ ಒಂದು ಚರ್ಚೆ ಕೂಡ ಆಯಿತು. ಈ ಪುಸ್ತಕವನ್ನು ತಮಗೆ ಬಹುಮಾನವಾಗಿ ಕೊಡ್ತಾ ಇದ್ದೀನಿ, ದಯವಿಟ್ಟು ಸ್ವೀಕರಿಸಿ ಸರ್.
ಡಾರ್ಕ್ ವೆಬ್ ಬರೆದವರೇ ಅಲ್ವಾ ಇವರು?
ಡಾರ್ಕ್ ವೆಬ್ ಬರೆದವರೇ ಅವರು ಸರ್.
ಹಾಂ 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 ಹೌದು, ಅವರೇ ಬರೆದಿದ್ದಾರೆ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೂಡ ಅವರೇ ಬರೆದಿರೋದು
ಆ ಎರಡೂ ಪುಸ್ತಕ ಓದಿದ್ದೇನೆ. ಈ ಕನಸೇ ಕಾಡು ಮಲ್ಲಿಗೆ ಇದನ್ನು ಓದಿಲ್ಲ, ತಾವು ಕೊಟ್ಟಿದ್ದೀರಿ, ಓದೋದಕ್ಕೆ ಪ್ರಯತ್ನ ಪಡ್ತೇನೆ.
ಸರ್. ಇನ್ನೊಂದು ಭಾಳ ಕುತೂಹಲದ ಪ್ರಶ್ನೆ ಇದು, ಸುಮಾರು ಜನಕ್ಕೆ ಇದು ಗೊತ್ತಿಲ್ಲ ಅಂತ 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 ಅಂದ್ಕೊಳ್ತೇನೆ. ಡಾಕ್ಟರ್ ರಾಜ್ಕುಮಾರ್ ಅವರು ಎಷ್ಟು ಸಿನಿಮಾಗಳ ಅಭಿನಯ ಮಾಡಿದ್ದಾರೆ, ಕನ್ನಡದ ಬಗ್ಗೆ ಅವರಿಗಿದ್ದಂಥ ಪ್ರೀತಿಯನ್ನು ನಾವು ಯಾವತ್ತೂ ಕೂಡ ಪ್ರಶ್ನೆ ಮಾಡುವ ಹಾಗೆ ಇಲ್ಲ.
ಹಾಂ ಹಾಂ ಹಾಂ
ಆದರೆ ಒಂದು ವಿಶೇಷವಾದ ಒಂದು ಪ್ರಶ್ನೆ ಇದೆ ಇಲ್ಲಿ. ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿರುವಂಥ ತೆಲುಗು ಚಲನಚಿತ್ರ ಅದು ಹೆಸರೇನು ಅನ್ನುವಂಥದ್ದು. ಒಂದು ಶ್ರೀ ಕಾಳಹಸ್ತಿ ಮಹಾತ್ಮೆ ಅನ್ನುವಂಥದ್ದು, ಇನ್ನೊಂದು ಶ್ರೀಶೈಲ ಮಹಾತ್ಮೆ. ಇದರಲ್ಲಿ ಯಾವ ತೆಲುಗು ಚಿತ್ರದಲ್ಲಿ ಅವರು ಅಭಿನಯ ಮಾಡಿದರು?
ಅನುಮಾನವೇ ಇಲ್ಲ, ಕಾಳಹಸ್ತಿ ಮಹಾತ್ಮೆ ಇದು. ಕನ್ನಡದಲ್ಲಿ ಬೇಡರ ಕಣ್ಣಪ್ಪ ಚಿತ್ರ ತೆಗಿತೇವೆ, ಬಹಳ ಯಶಸ್ಸನ್ನು ಕಾಣುತ್ತೆ ಅದು. ರಾಜ್ಕುಮಾರ್ ರಾತೋರಾತ್ರಿ ಬಹುದೊಡ್ಡ ನಟ ಆಗಿಬಿಡ್ತಾನೆ. ಕನ್ನಡದಲ್ಲಿ ಇಷ್ಟೊಂದು ಯಶಸ್ಸನ್ನು ಗಳಿಸಿದಂಥ ಚಿತ್ರವನ್ನು ತೆಲುಗುಲಿ ಯಾಕೆ ನಿರ್ಮಾಣ ಮಾಡಬಾರ್ದು ಅಂತ ಗುಬ್ಬಿ ಸಂಸ್ಥೆ ಯೋಚನೆ ಮಾಡುತ್ತೆ. ತೆಲುಗುನಲ್ಲಿ ಮಾಡುವಾಗ ಬೇಡರ ಕಣ್ಣಪ್ಪ ಅನ್ನೋ ಕನ್ನಡ ಶೀರ್ಷಿಕೆಯನ್ನೇ ಬಳಸೋ ಬದಲು ಕಾಳಹಸ್ತಿ ಮಹಾತ್ಯಂ ಅಂತ ಹೇಳಿ ಅದಕ್ಕೆ ಹೆಸರನ್ನು ಕೊಟ್ಟು ಚಿತ್ರವನ್ನು ಮರು ನಿರ್ಮಿಸ್ತಾರೆ. ಆಗ ರಾಜ್ಕುಮಾರ್ ಅವರೇ ತೆಲುಗು ಭಾಷೆಯಲ್ಲಿ ಅಭಿನಯಿಸ್ತಾರೆ. ಬಹುಶಃ ಇದೊಂದೇ ಚಿತ್ರ ಅವರು ತೆಲುಗುನಲ್ಲಿ, ಅಂದರೆ ಅನ್ಯ ಭಾಷೆಯಲ್ಲಿ
ಅದೊಂದೇ ಆರಂಭದ ದಿನಗಳಲ್ಲಿ ಮಾಡಿರುವಂಥದ್ದು.
ಅಭಿನಯಿಸಿದ್ದು. ಆನಂತರ ಅವರು ಸಂಪೂರ್ಣವಾಗಿ ನೂರಕ್ಕೆ ನೂರರಷ್ಟು ಕನ್ನಡ ಚಿತ್ರಗಳಲ್ಲೇ ಅಭಿನಯಿಸ್ಕೊಂಡು ಬಂದರು. ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರ.
ಹೌದು ಸರ್.
ನಮ್ಮ ಭಾರತದಲ್ಲಿ ಹುಟ್ಟಿದಂಥ ಸರ್ವಶ್ರೇಷ್ಠ ನೂರು ಕಲಾವಿದರ ಪಟ್ಟಿ ಮಾಡಿದ್ರೆ ಆ ಕಲಾವಿದರ ಪಟ್ಟಿಯಲ್ಲಿ ರಾಜ್ಕುಮಾರ್ ಬರ್ತಾರೆ. ಯಾಕಂದರೆ ರಾಜ್ಕುಮಾರ್ ಮಾಡಿದಷ್ಟು ವೈವಿಧ್ಯಮಯವಾದ ಪೌರಾಣಿಕ ಪಾತ್ರಗಳನ್ನು ಬಹುಶಃ ಎನ್ ಟಿ ಆರ್ ಸಹ ಮಾಡಿಲ್ಲ.
ಹ್ಞೂ
ಅಷ್ಟು ವೈವಿಧ್ಯಮಯವಾದ ಪಾತ್ರಗಳನ್ನು ಮಾಡಿದ್ದಾರೆ ರಾಜ್ಕುಮಾರ್ ಅವರು. ಅವರು ನಮ್ಮ ಕನ್ನಡಿಗರು ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆಯಾಗುತ್ತೆ.
ಸಹಜವಾಗಿ ಒಬ್ಬ ಕಲಾವಿದನಾಗಿ ಮತ್ತೊಬ್ಬ ವ್ಯಕ್ತಿಯಾಗಿ ಎರಡೂ ರೀತಿಯಲ್ಲಿ ನಾವು ಅವ್ರನ್ನ ಗೌರವಿಸುವಂಥ ಒಬ್ಬ ವಿಶೇಷವಾದಂಥ ವ್ಯಕ್ತಿಯವರು.
ಹೌದು ಹೌದು.
ಸರ್, ಉತ್ತರ ಸರಿಯಾಗಿದೆ. ಬಹುಶಃ ತಾವು ಗುರುಪ್ರಸಾದ್ ಕಾಗಿನೆಲೆ ಅವರ ಹೆಸರನ್ನು ಕೇಳಿರ್ತೀರಿ. ಅವರ ಇತ್ತೀಚಿನ ಒಂದು ಕಾದಂಬರಿ ಸತ್ಕುಲ ಪ್ರಸೂತರು ಅನ್ನುವಂಥದ್ದು ಓದಿರ್ತೀರಿ. ಆದರೆ ಅವರ ಒಂದು ಇನ್ನೊಂದು ಕಾದಂಬರಿ ಇದೆ, ಹಿಜಾಬ್ ಅನ್ನುವಂಥದ್ದು, ಸಾಕಷ್ಟು ಚರ್ಚೆಗೆ ಒಳಗಾಗಿರುವಂಥ ಒಂದು ಪುಸ್ತಕ. ಅದನ್ನು ನಿಮಗೆ ಬಹುಮಾನವಾಗಿ ಕೊಡ್ತಾ ಇದ್ದೇನೆ, ದಯವಿಟ್ಟು ಅದನ್ನು ಸ್ವೀಕರಿಸಬೇಕು ಸರ್.
ಹಿಜಾಬ್ ಇದೊಂದು ಅದ್ಭುತವಾದ ಕೃತಿ. ನಾನು ಸಂಪೂರ್ಣ ಓದಿದ್ದೇನೆ, ಕಾರ್ಯಕ್ರಮದಲ್ಲಿ ಪರಿಚಯ ಮಾಡಿಕೊಟ್ಟಿದ್ದೇನೆ. ಮೊದಲ ಬಾರಿಗೆ ಈ ಹಿಜಾಬಲ್ಲಿ ಇರ್ತಕ್ಕಂಥ ವಿಚಾರ, ಪ್ರಧಾನ ವಿಚಾರ ಏನಿದೆ ಅದನ್ನು ನಾನು ಮೊದಲ ಬಾರಿಗೆ ಓದದ್ದು ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಯಲ್ಲಿ. ಇಂಗ್ಲೆಂಡ್, ಲಂಡನ್ ಬಹು ಮುಂದುವರೆದ ದೇಶ ಅಂತ ನಾವೆಲ್ಲ ಭಾವಿಸ್ತೇವೆ. ಅಲ್ಲಿರ್ತಕ್ಕಂಥ ಮುಸ್ಲಿಂ ಹೆಣ್ಣುಮಕ್ಕಳು ಇವತ್ತು ಈ ಒಂದು ಪ್ರಕ್ರಿಯೆಗೆ ತುತ್ತಾಗ್ತಾ ಇದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ಹಳ್ಳಿ ಜನ, ಅಜ್ಞಾನಿಗಳು, ಇಂಥವರು ಮಾತ್ರ ಈ ರೀತಿಯಾದ ಮೌಢ್ಯಕ್ಕೆ ತುತ್ತಾಗ್ತಾರೆ ಅಂತ ಭಾವಿಸೋ ಸಂದರ್ಭದಲ್ಲಿ ಅಲ್ಲಿ ಇಂಗ್ಲೀಷ್ ಶಿಕ್ಷಣವನ್ನು ಪಡೆದಂಥ ಹೆಣ್ಣು ಮಕ್ಕಳೂ ಸಹ ಈ ಒಂದು ಮೌಢ್ಯಕ್ಕೆ ಬಲಿಯಾಗ್ತಾ ಇದ್ದಾರೆ. ಅದನ್ನು ಮೊದಲ ಬಾರಿಗೆ ಓದಿದಾಗ ನಂಬಲೇ ಇಲ್ಲ ನಾನು, ಅರೆ ಹೀಗೆಲ್ಲ ಆಗುತ್ತಾ? ಆದರೆ ಹೀಗೆಲ್ಲ ಆಗುತ್ತೆ, ಸತ್ಯ ಇದು. ಹಾಗಾಗಿ ಈ ಬಗ್ಗೆ ಒಂದು ವಿಸ್ತೃತವಾದ ಲೇಖನವೋ ಪುಸ್ತಕವೋ ಬರೆಯಬೇಕು ಅನ್ನೋ ಸಂದರ್ಭದಲ್ಲಿ ಡಾಕ್ಟರ್ ಗುರುಪ್ರಸಾದ್ ಕಾಗಿನೆಲೆ ಅವರು ಈ ಹಿಜಾಬ್ ಕೃತಿಯನ್ನು ಬರೆದಿದ್ದಾರೆ. ಅದೇ ಸಮಸ್ಯೆ ಇಟ್ಕೊಂಡು ಅದು ನಮಗೆ ಮನಮುಟ್ಟುವ ಹಾಗೆ ಕಥಾಹಂದರ ನಿರ್ಮಿಸಿ ಅದನ್ನು ಬರೆದಿದ್ದಾರೆ. ಹಾಗಾಗಿ ದಯವಿಟ್ಟು ಈ ಪುಸ್ತಕವನ್ನು ಓದಿ. ಈ ಹಿಜಾಬ್ ಕೃತಿ ಅನ್ನೋದು ಇಂಗ್ಲೀಷ್ ಭಾಷೆಗೂ ಅನುವಾದ ಆಗಿದೆ ಅದು. ಹಾಗಾಗಿ ಇದೊಂದು ಅಪರೂಪದ ಕೃತಿ ಕನ್ನಡದಲ್ಲಿ, ಬಹುಶಃ ವಿಶ್ವದಲ್ಲೂ ಹೌದು. ನನಗೆ ತಿಳಿದ ಮಟ್ಟಿಗೆ ಇಂಗ್ಲೀಷಲ್ಲೂ ಸಹ ಈ ಒಂದು ಮೌಢ್ಯವನ್ನು ಕುರಿತು ಯಾವುದೇ ಕೃತಿ ಬಂದದ್ದಿಲ್ಲ. ನನ್ನ ಸೀಮಿತ ತಿಳುವಳಿಕೆಯ ಅನ್ವಯ ಕನ್ನಡದಲ್ಲಿ ಬಂದಿದೆ, ಇಂಗ್ಲೀಷಲ್ಲಿ ಇದೇ ಕೃತಿ ಅನುವಾದ ಆಗಿದೆ. ಹಾಗಾಗಿ ದಯವಿಟ್ಟು ತಾವು ಓದಬೇಕು ಅಂತ ಪ್ರಾರ್ಥಿಸ್ತಾ ಇದ್ದೇನೆ.
ಧನ್ಯವಾದಗಳು ಸರ್. ಇನ್ನೊಂದು ಪ್ರಶ್ನೆ ಹನ್ನೆರಡನೇ ಶತಮಾನಕ್ಕೆ ಸಂಬಂಧಪಟ್ಟಿದ್ದು. ಬಿಜ್ಜಳ ಒಬ್ಬ ಮಾಂಡಲಿಕ, ಆತನ ಬಗ್ಗೆ ಕೇಳಿದಿರ್ತಾವು. ಆತ ಯಾವ ವಂಶಕ್ಕೆ ಸೇರಿದಂಥವನು? ಒಂದು ಕಳಚೂರಿ ಇಲ್ಲ ಕದಂಬರು?
ಕಳಚೂರಿ.
ಸರಿಯಾದ ಉತ್ತರ ಸರ್. ಇದು ನಾನು ಭಾಳ ಹೆಮ್ಮೆಯಿಂದ ಇನ್ನೊಂದು ಪುಸ್ತಕವನ್ನು ನಿಮಗೆ ಕೊಡ್ತಾ ಇದ್ದೇನೆ. shimogga ದವರೇ ಶ್ರೀಯುತ ಶಿವ ಶಿವಕುಮಾರ್ ಮಾವಲಿ ಅಂತ,
ಹಾಂ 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 ಚೆನ್ನಾಗಿ ಪರಿಚಯ ಇದ್ದಾರೆ ಮಾವಳಿಯವರು.
ಅವರ ಒಂದು ನಾಟಕ, ಒಂದು ಕಾನೂನಾತ್ಮಕ ಕೊಲೆ ಅನ್ನುವಂಥದ್ದು ಒಂದು ನಾಟಕ. ಅದು ನಾವು shimogga ದಲ್ಲಿ ಅದನ್ನ ಅಭಿನಯ ಮಾಡಿದ್ವಿ. ಚಂದ್ರು ಹಿರೇಗೋಣಿಗೆರೆ ಅನ್ನುವಂಥವ್ರು ಭಾಳ ಅದ್ಭುತವಾದಂಥ ಒಂದು ನಿರ್ದೇಶನ ಮಾಡಿದರು ಹೊಂಗಿರಣ ತಂಡದಿಂದ. ತುಂಬ ಪ್ರಯೋಗಗಳಾಯ್ತದು, ಸಾಕಷ್ಟು ಚರ್ಚೆ ಆದಂಥ ಒಂದು ನಾಟಕ ಅದು. ಆ ನಾಟಕದ ಒಂದು ಪುಸ್ತಕ ಒಂದು ಕಾನೂನಾತ್ಮಕ ಕೊಲೆ, ಶಿವಕುಮಾರ ಮಾವಲಿಯವರದ್ದು, ಅದನ್ನು ನಿಮಗೆ ಬಹುಮಾನವಾಗಿ ಕೊಡ್ತಾ ಇದ್ದೇನೆ.
ಶಿವಕುಮಾರ್ ಮಾವಲಿ ಅವರು ವೃತ್ತಿಯಿಂದ ಇಂಗ್ಲೀಷ್ ಪ್ರಾಧ್ಯಾಪಕರು, ಆದರೆ ಹೆಚ್ಚು ಬರೆದದ್ದು ಕನ್ನಡದಲ್ಲಿ ಅವರು. ಅವರ ಕನ್ನಡ ಸಣ್ಣ ಕಥೆಗಳ ಕೃತಿ ಒಂದು ಅಪರೂಪದ ಪ್ರಯೋಗ. ನಾನು ಅದನ್ನು ಓದಿದ್ದೇನೆ, ಇದನ್ನು ಓದ್ತೇನೆ ನಾನು.
ದೇವರು ಅರೆಸ್ಟ್ ಆದ, ಟೈಪಿಸ್ಟ್ ತಿರಸ್ಕರಿಸಿದ ಕತೆ,
ಹಾಂ, ಹೌದು ಹೌದು. ಟೈಪಿಸ್ಟ್ ತಿರಸ್ಕರಿಸಿದ ಕಥೆಗಳು ಇದೆಯಲ್ಲ, ಬಹಳ ವಿಶೇಷವಾದ ಕಥೆಗಳು, ತುಂಬ ಚೆನ್ನಾಗಿದೆ.
ಎಲ್ಲ ಕತೆಗಳು ಭಾಳ ವಿಶೇಷವಾಗಿ ಇದೆ ಅವ್ರದ್ದು.
ಹೌದು.
ಸರ್, ಒಂದು ಕಡೆಯ ಪ್ರಶ್ನೆ ತಮಗೆ. ಯಾರ ಸಾಮ್ರಾಜ್ಯಕ್ಕೆ ಚೀನಾದ ಹುಯೆನ್ ಸಾಂಗ್ ಭೇಟಿ ನೀಡಿದ್ದು? ಇಮ್ಮಡಿ ಪುಲಿಕೇಶಿ ಅಥವಾ ದಂತಿದುರ್ಗ?
ಇಮ್ಮಡಿ ಪುಲಿಕೇಶಿ.
ಸರಿಯಾಗಿದೆ ಸರ್ ಉತ್ತರ. ಸರ್, ಈಗ ನಾನು ಕಡೆಯ ಪ್ರಶ್ನೆ ಅಂತ ಹೇಳಿದೆ, ಆರು ಪ್ರಶ್ನೆಗಳು ಕೇಳಿದೆ, ಆರಕ್ಕೆ ಆರಕ್ಕೂ ನೀವು ಸರಿಯಾದ ಉತ್ತರ ಕೊಟ್ಟಿದ್ದೀರಿ. ಭಾಳ ವಿಶೇಷವಾಗಿರುವಂಥದ್ದು, ನಿಮಗೆ ಅಷ್ಟೇ ಒಂದು ವಿಶೇಷವಾದಂಥ ಒಂದು ಪುಸ್ತಕ ಇದು. ಬಹುಶಃ ತಮ್ಮ ಗಮನಕ್ಕೆ ಬಂದಿರ್ಬೋದು ಇದು.
ಸರಿಗನ್ನಡಂ ಗೆಲ್ಗೆ ಅನ್ನುವಂಥದ್ದು ಅಪಾರ ಅವರದ್ದು. ಇದನ್ನು ಬಹುಮಾನವಾಗಿ ಕೊಡ್ತಾ ಇದ್ದೀನಿ, ದಯವಿಟ್ಟು ಸ್ವೀಕರಿಸಿ ಸರ್.
ಧನ್ಯವಾದಗಳು ಸರ್. ಹ್ಯೂಯನ್ ಸಾಂಗ್ ಮುಂತಾದ ವಿದೇಶಿ ಯಾತ್ರಿಕರನ್ನು ನಾವು ಸ್ಮರಿಸ್ಕೋಬೇಕಾಗುತ್ತೆ. ಕನ್ನಡಿಗರಿಗೆ ಐತಿಹಾಸಿಕ ಪ್ರಜ್ಞೆಯ ಕೊರತೆ ಇದೆ, ದಾಖಲೆಗಳನ್ನು ಕಾದಿಡೋದ್ರಲ್ಲಿ ಅವರು ಬಹಳ ಹಿಂದೆ ಬಿದ್ದಿದ್ದಾರೆ ಅನ್ನೋ ಆರೋಪ ಏನಿದೆ ಅದು ಸ್ವಲ್ಪ ಮಟ್ಟಿಗೆ ನಿಜ. ಹಾಗಾಗಿ ಇಮ್ಮಡಿ ಪುಲಿಕೇಶಿಯ ರಾಜ್ಯಭಾರ ಹೇಗಿತ್ತು ಅನ್ನೋದನ್ನು ತಿಳ್ಕೋಬೇಕಾದ್ರೆ ನಮಗೆ ಹ್ಯೂಯನ್ ಸಾಂಗ್ ಮುಂತಾದವರ ಬರಹಗಳೇ ನಮಗೆ ಆಧಾರ. ಅವುಗಳ ಆಧಾರದಿಂದ ಹೀಗಿತ್ತು ಅಂತ ನಾವು ಹೇಳ್ತೇವೆ. ಆ ಲೆಕ್ಕಕ್ಕೆ ವಿಜಯನಗರ ಸಾಮ್ರಾಜ್ಯ ಅದರ ಬಗ್ಗೆ ಸಮಗ್ರ ಮಾಹಿತಿ ಸಿಗೋದು ನಮಗೆ ಈ ಪ್ರವಾಸಿಗರು ಯಾರು ವಿಜಯನಗರ ಸಾಮ್ರಾಜ್ಯವನ್ನು ನೋಡಿ ಬರೆದ್ರೋ ಅವರ ಬರಹಗಳಿಂದಲೇ ನಾವು ಇವತ್ತು ವಿಜಯನಗರ ಸಾಮ್ರಾಜ್ಯ ಕೃಷ್ಣದೇವರಾಯ ಹೀಗಿದ್ದ ಅಂತ ಹೇಳಿ ಒಂದು ಚಿತ್ರವನ್ನು ಕಟ್ಟಿದ್ದೇವೆ ನಾವು. ಇದು ನಮಗೆ ನೇರ ಮಾಹಿತಿ ಇದು. ಇದನ್ನು ಬಿಟ್ಟರೆ ನಮ್ಮ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಾವು ಶಿಲಾಶಾಸನಗಳನ್ನು ಹುಡುಕಬೇಕಾಗುತ್ತೆ, ನಾಣ್ಯಗಳನ್ನು ಹುಡುಕಬೇಕಾಗುತ್ತೆ. ಅಷ್ಟೇ ನಮ್ಮ ಹತ್ರ ಇರೋದು, ಅದಕ್ಕಿಂತ ಹೆಚ್ಚಿಗೇನೂ ಸಿಗೋದಿಲ್ಲ. ಆದರೆ ಈ ರೀತಿಯಾದ ಕಣ್ಣಾರೆ ಕಂಡು ಬರೆದಂಥ ದಾಖಲೆಗಳು ಬಹುದೊಡ್ಡ ಆಧಾರ ನಮಗೆ ನಮ್ಮ ದೇಶದ ಇತಿಹಾಸವನ್ನು ರಚಿಸೋದಕ್ಕೆ. ಹಾಗಾಗಿ ಎಲ್ಲೋ ಒಂದು ಕಡೆಗೆ ಹ್ಯೂಯನ್ ಸಾಂಗ್ ಮುಂತಾದ ಪ್ರವಾಸಿಗಳು ಯಾರಿದ್ದಾರೆ ಅವರನ್ನು ಸ್ಮರಿಸ್ಕೋಬೇಕಾಗುತ್ತೆ. ಹಾಗೆ ಅಪಾರ ಅವರು ಒಂದು ವಿಶೇಷ ರೀತಿ ಈ ಪುಸ್ತಕ ಬರೆದಿದ್ದಾರೆ. ನನಗದು ಇಷ್ಟ ಆಗಿತ್ತು. ಈ ಪುಸ್ತಕ ಸಾಮಾನ್ಯವಾಗಿ ಏನು ಮಾಡ್ತಾರೆ, ನಾವು ಕನ್ನಡ ಭಾಷೆಯನ್ನು ಪ್ರಯೋಗಿಸುವಾಗ ನಾವು ಮಾಡುವ ತಪ್ಪುಗಳು ಏನಿದೆ ಆ ತಪ್ಪುಗಳು ಹೀಗೆ ಹೀಗೆ ಅಂತ ನೇರವಾಗಿ ಮುಖಕ್ಕೆ ರಾಚೋ ರೀತಿ ಹೊಡೆಯೋ ಬದಲು ಇವರು ತುಂಬ ಚೆನ್ನಾಗಿ ಸರಳವಾಗಿ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಈ ಒಂದು ಪುಸ್ತಕವನ್ನು ಕನ್ನಡಿಗರು ಓದಲೇಬೇಕು. ಬಿರುದು ಸರಿ, ಆದರೆ ಅದರ ಜೊತೆ ಬಾವುಲಿ ಯಾಕೆ ಕೊಡ್ತಾರೆ? ಬಿರುದು ಬಾವಲಿ ಅಂತ ನಾವು ಪ್ರಯೋಗಿಸ್ತೇವೆ ಜೋಡಿ ಶಬ್ದಗಳನ್ನು. ಬಿರುದು ಸರಿ, ಆದರೆ ಅದರ ಜೊತೆ ಬಾವುಲಿ ಯಾಕೆ? ಬಾವುಲಿ ಎಂದರೆ ನೀವಂದುಕೊಂಡ ಹಾಗೆ ಬಾವಿಗಳಲ್ಲಿ ಉಲ್ಟಾ ನೇತುವ ನೇತಾಡುವ ಕಣ್ಕಪ್ಪಡಿ ಅಲ್ಲ, ಅದು ಬಾವಲಿ. ಉಚ್ಚಾರಣೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆಯಾದರೂ ಏನಾಗುತ್ತೆ ಅನ್ನೋದಕ್ಕೆ ಇದು ಉತ್ತಮ ಉದಾಹರಣೆ. ಬಾವಲಿ ಅಂದರೆ ಬ್ಯಾಟ್, ಬಾವುಲಿ ಅಂದರೆ ಏನು ಅದನ್ನು ಇಲ್ಲಿ ವರ್ಣಿಸ್ತಾ ಹೋಗ್ತಾರೆ. ಬಾವುಲಿ ಅಂದರೆ ಕಾಲಿಗೆ ಹಾಕುವ ಕಡಗ, ಕಿವಿಗೆ ಧರಿಸುವ ಕುಂಡಲದ ರೀತಿಯ ಆಭರಣವನ್ನು ಬಾವುಲಿ ಅಂತ ಕರೆಯುತ್ತಾರೆ. ದಾಸರ ಹಾಡಿನಲ್ಲಿ ನೀಲದ ಬಾವುಲಿ ಎನ್ನುವ ಸಾಲಿದೆ ಅಲ್ಲವೇ, ಅದು ಇದೇ ಕಡಗ. ಹಿಂದೆ ಸಾಧಕರಿಗೆ ಬಿರುದಿನ ಜೊತೆ ಅಂಥದೊಂದು ಕಡಗವನ್ನು ಕೊಡ್ತಾ ಇದ್ರಂತೆ. ಅದರಿಂದಾಗಿಯೇ ಬಿರುದು ಬಾವುಲಿ ಎನ್ನುವ ಪದಗಚ್ಚ ಹುಟ್ಟಿಕೊಂಡಿದೆ. ನೋಡಿ, ನೇರವಾಗಿ ಅವರು ವಿವರಿಸೋ ಬದಲು ಈ ರೀತಿ ಒಂದು ಸಣ್ಣ ಕಥೆ ರೀತಿಯಲ್ಲಿ ವಿವರಿಸ್ತಾ ಅದಕ್ಕೊಂದು ಉದಾಹರಣೆಯನ್ನು ಕೊಡ್ತಾ ಮಾಡ್ತಾರಲ್ಲ, ಬಹಳ ಅದ್ಭುತವಾದ ಕೆಲಸವನ್ನು ಮಾಡಿದ್ದಾರೆ ಅಪಾರ ಅವರು. ಅಪಾರ ಅವರ ಕೆಲಸಕ್ಕೆ ಒಂದು ಸಾರ್ಥಕತೆ ಸಿಗಬೇಕಾದರೆ ಅವರ ಪುಸ್ತಕವನ್ನು ಕೊಂಡುಕೊಂಡು ಓದಬೇಕು ನಾವು. ಆ ಕೆಲಸವನ್ನು ನೀವು ಮಾಡ್ತೀರಿ ಅನ್ನೋದು ನನ್ನ ನಂಬಿಕೆ.